ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ರಮೇಶ್. ಸ್ನೇಹಿತರೆ, ಇಲ್ಲಿ ಶಿಕ್ಷಕ ಆಕಾಂಕ್ಷಿಗಳು ಯಾರೆಲ್ಲ ಇದ್ದೀರಿ, ತಮ್ಮಲ್ಲಿ ಒಂದು ಪ್ರಶ್ನೆ ಉದ್ಭವಿಸ್ತಿರ್ಬೋದು. ಎಲ್ಲರೂ ಕೆಲವೊಂದಿಷ್ಟು ಜನ ಕಮೆಂಟ್ ಹಾಕ್ತಾಯಿದ್ರಿ, ಮೆಸೇಜ್ ಹಾಕ್ತಾಯಿದ್ರಿ. ಸೊ ಅದಕ್ಕಾಗಿ ಇಲ್ಲೊಂದು ವಿಷಯವನ್ನು ಸ್ಪಷ್ಟಪಡಿಸಲಿಕ್ಕೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಸಂಪೂರ್ಣವಾಗಿ ಕೊನೆ ತನಕ ನೋಡ್ತಾ ಹೋಗಿ. ಸೊ ಆಲ್ಮೋಸ್ಟ್ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ದೊರೀತೈತೆ ಅಂತ ನಾನು ಅನ್ಕೊತೀನಿ. ಸೊ ಈಗಾಗಲೇ ನೀವೇನಂದ್ರೆ ಯಾರು ಶಿಕ್ಷಕ ಆಕಾಂಕ್ಷಿಗಳಿರ್ತೀರಿ, ಬಿ ಎಡ್ ಡಿ ಎಡ್ ಮಾಡಿದಂಥವ್ರು, ಡಿ ಎಡ್ ವಿತ್ ಡಿಗ್ರಿ ಮಾಡಿದಂಥವ್ರು, ಹಾಂ ಸೊ ನಿಮಗೆ ಈ ಕೆಲವೊಂದಿಷ್ಟು ಪ್ರಶ್ನೆಗಳು ಉದ್ಭವಿಸ್ತಿರ್ತಾವೆ. ನಾನು ಯಾವ ಪರೀಕ್ಷೆಗೆ ಅರ ಏನು ಮಾಡಬೇಕು, ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಅನ್ನುವಂಥದ್ದು, ಏನು ಪಿ ಎಸ್ ಟಿ ಆರ್ಗ, ಜಿ ಪಿ ಎಸ್ ಟಿ ಆರ್ಗ, ಎಚ್ ಎಸ್ ಟಿ ಆರ್ಗ, ಇನ್ನು TET ಆಗಿದ್ರು ಕೂಡ ಇನ್ನೂ TET improvement ಮಾಡ್ಕೋಬೇಕಾ, ಯಾವುದನ್ನು ಓದ್ಕೊಳ್ಳಿ ಅಂತ ಕೆಲವೊಂದಿಷ್ಟು ಗೊಂದಲಗಳಿರ್ತಾವೆ. ಹ್ಞೂ ಸೊ ಹಾಗಾಗಿ ಇಲ್ಲಿ ನಾವೇನು ಮಾಡ್ತಾ ಬರೋಣ, ಒಂದೊಂದಾಗಿ ಪಿ ಎಸ್ ಟಿ ಆರ್ ಅಂದರೆ ಏನು, ಅರದ ಅದರಲ್ಲಿರುವಂಥ ವಿಷಯಗಳು ಯಾವ ಬರ್ತಾವ ಮತ್ತು ಅರ್ಹತೆ ಏನೈತಿ ಅಂತ, ಆಮೇಲೆ G P S T R, H S T R ಮತ್ತು TET. So ಈ ಎಲ್ಲ ಒಂದು ವಿಷಯಗಳನ್ನು ಚೂರು ಚೂರು ನೋಡ್ತಾ ಹೋಗೋಣ. ಸೊ ಅವಾಗ ಏನಾಗುತ್ತೆ, ನಿಮ್ಮ ಪ್ರಶ್ನೆಗೆ ಕೊನೆಗೆ ಡೆಫಿನೆಟ್ಲಿ ಒಂದು ಉತ್ತರ ದೊರೆತೇ ದೊರೆತಿದೆ. ಹಾಗಾದರೆ ಏನದು ನೋಡೋಣ ಬನ್ನಿರಿ. ಮೊದಲನೇದಾಗಿ ನೋಡೋಣ ಪಿ ಎಸ್ ಟಿ ಆರ್. ಸ್ನೇಹಿತರೆ, ಇದು ನೋಡ್ರಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಒಂದರಿಂದ ಐದನೇ ತರಗತಿವರೆಗೆ ನೇಮಕಾತಿ ಕಂಡು ಬಂದಿರುವಂಥದ್ದು. ಎರಡು ಸಾವಿರದ ಹದಿನೇಳರ ಕೊನೆ ಆಗಿತ್ತು, ಅಲ್ಲಿಂದ ಇಲ್ಲಿ ತನಕ ಆಗಿಲ್ಲ. ಸೊ ಇದರಲ್ಲಿ ಈ ಸಲ ಏನಾದರೂ ಕಾಲ್ಫಾರ್ಮ್ ಆಗ್ತದಲ್ಲ, ಆಲ್ಮೋಸ್ಟ್ ಹೈದರಾಬಾದ್ ಕರ್ನಾಟಕಕ್ಕೆ ಹೆಚ್ಚು ಪೋಸ್ಟ್ಗಳಿದಾವೆ. ಸೊ ಇದ್ರೊಳಗನ ಸಿಲೆಬಸ್ ಏನಾದ್ರು ಒಂಚೂರು ಚೇಂಜಸ್ ಆಗಬಹುದೇನೋ. ಆಲ್ಮೋಸ್ಟ್ ಸಿಲೆಬಸ್ ಸೇಮ್ ಇದ್ರೂ ಕೂಡ ಪರೀಕ್ಷಾ ಒಂದು ಏನು ಪದ್ಧತಿ ಅದ ಅದರಲ್ಲಿ ಏನಾರು ಒಂಚೂರು ಬದಲಾವಣೆ ಆಗ್ತದ, ಅದನ್ನು ನಾವು ಕಾದು ನೋಡ್ಬೇಕಷ್ಟೆ. ಬಟ್ ಹಿಂದೆ ಹೆಂಗಿತ್ತು ಅಂತಂದ್ರೆ ಗಮನಿಸ್ಕೊಡ್ರಿ, ಇಲ್ಲಿ ಅರ್ಹತೆ ಏನಂದ್ರೆ P U C plus D Ed ಆಗಿರಬೇಕು, ಜೊತೆಗೆ T E T paper first pass ಆಗಿರಬೇಕು, T E T paper first pass ಆಗಿರಬೇಕು ಮತ್ತು ಮಿನಿಮಮ್ ಪಿ ಯು ಸಿ ಒಳಗೆ ಫಿಫ್ಟಿ ಪರ್ಸೆಂಟ್ ಏನಂದ್ರೆ ಪರ್ಸೆಂಟೇಜ್ ಆಗಿರ್ಬೇಕು ರೀ. ಯಾರಿಗೆ? ಜನರಲ್ ಒ ಬಿ ಸಿ ಅವರಿಗೆ, ಕ್ಯಾಟಗರಿ ಅವರಿಗೆ, ಜನರಲ್ ಅಂದರೆ ಸಾಮಾನ್ಯ ಮತ್ತು ಒ ಬಿ ಸಿ ಅವರಿಗೆ ಮಿನಿಮಮ್ ಫಿಫ್ಟಿ ಪರ್ಸೆಂಟೇಜ್ ಆಗಿರಬೇಕಿತ್ತು. S C S T category one ಮತ್ತು ಯಾರು ಅಂಗವಿಕಲರಿರ್ತಾರೆ ಅವರಿಗೆ ಫಾರ್ಟಿ ಫೈವ್ ಪರ್ಸೆಂಟ್ ಮಿನಿಮಮ್ ಆದರೂ ಕೂಡ ಸಾಕಾಗಿತ್ತು, ಯಾವುದು ಪಿ ಯು ಸಿಯಲ್ಲಿ. ಸೊ ಹೀಗೆ ಇದ್ದಾಗ ಮಾತ್ರ ಪಿ ಎಸ್ ಟಿ ಆರ್ ಪರೀಕ್ಷೆನ ಬರೀಲಿಕ್ಕೆ ಅರ್ಹತೆಯನ್ನು ಹೊಂದಿರ್ತಾರೆ. ಸೊ ಮುಖ್ಯವಾಗಿ ನಾನು ಏನು ಹೇಳ್ತಿರೋದು ಅಂದರೆ, ಯಾರೆಲ್ಲ ಡಿ ಎಡ್ ಮಾಡ್ಕೊಂಡಿರಿ, ಡಿ ಎಡ್ ಜೊತೆಗೆ ಡಿಗ್ರಿ ಆಗ್ಯದ, ಸೊ ಡಿಗ್ರಿ ಆದರೆ ನೀವು G P S T R ಬರೀಲಿಕ್ಕೂ ಅರ್ಹತೆ ಹೊಂದಿರ್ತೀರಿ. ಆದರೆ ಅದರಲ್ಲೂ ಕೂಡ ಎಚ್ ಕೆ ಭಾಗದಲ್ಲಿ ಇದ್ರಿ ಅಂತಂದ್ರೆ ನಿಮ್ಗೊಂದು ರೀತಿ ಜಾಕ್ಪಾಟ್ ಇದ್ದಂಗೆ. ಕೂತ್ಕೊಂಡು ಇದಕ್ಕೆ ಹೆಚ್ಚು ಮಹತ್ವ ಕೊಡ್ರಿ, ಪ್ರಿಪ್ರೇಷನ್ ಮಾಡಿರಿ ಸ್ನೇಹಿತರೆ. ಡೆಫಿನೆಟ್ಲಿ ಅಂದ್ರೆ ಈ ಸಲ ನೀವು ಅಪಾಯಿಂಟ್ ಆಗೇ ಆಗ್ತೀರಿ. ಯಾಕಂದ್ರೆ ಬಿ ಎಡ್ನವ್ರಿಗೂ ಏನು ಮಾಡಿದರು ಅಂತಂದ್ರೆ ಸೆಕೆಂಡ್ ಪೇಪರ್ ಬರೀಲಿಕ್ಕೆ ಮ ಅವಕಾಶ ಇತ್ತು. ಈಗ ಒಂದು ಎರಡು ಟಿ ಇ ಟಿಗಳಲ್ಲಿ ಫಸ್ಟ್ ಪೇಪರ್ಗೂ ಕೂಡ ಅವಕಾಶ ಕೊಟ್ಟರು. ಆದರೆ ಸುಪ್ರೀಂ ಕೋರ್ಟೇ ಹೇಳಿರುವಂಥದ್ದು ಏನಂದ್ರೆ ಪ್ರೌಢಶಾಲಾ ಶಿಕ್ಷಕರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲಿಕ್ಕೆ ಅರ್ಹತೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಆ ಒಂದು ನೆಲೆಗಟ್ಟಿನಲ್ಲಿ ನೋಡಕ್ಕೆ ಹೋದರೆ ಡಿ ಎಡ್ ಆದವರೇ ಏನು ಬರಿಬೇಕು, ಪಿ ಎಸ್ ಟಿ ಆರ್ ಬರಿಬೇಕು ಅನ್ನುವಂಥದ್ದು ಕಂಡು ಬರ್ತೈತಿ. ಸೊ ಫೈನಲ್ ಇದು ಏನು ಚೇಂಜ್ ಆದ್ರೆ ಆವಾಗ ನಾವು ನೋಡ್ಬೇಕಷ್ಟೇ, ಸಿ ಆ್ಯಂಡ್ ಆರ್ ರೂಲ್ಸ್ ಏನು ಬರುತ್ತಾ ನೋಡೋಣ ಅಂತ. ಬಟ್ ಯಾರೆಲ್ಲ ಡಿ ಎಡ್ ಆದವ್ರು ಇದ್ದೀರಿ, ಹೆಚ್ಚು ಏನಪ್ಪ ಅಂದ್ರೆ ಇದಕ್ಕೆ ಮಹತ್ವ ಕೊಡ್ತಾ ಬನ್ನಿರಿ. ಓಕೆ, ಇನ್ನು ಇಲ್ಲಿ ಸೆಲೆಕ್ಷನ್ ಕ್ರೈಟೇರಿಯಾ ಯಾವ ರೀತಿ ಇತ್ತು ಈ ಹಿಂದೆ? ಏನು ಸಿ ಟಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ತಾರ, ಅದ್ರೊಳಗೆ zero point three five percentage ಹಿಡಿತಾರೆ, T T zero point one five percent, ಆಮೇಲೆ P U C zero point two five ಮತ್ತು D Ed zero point two five. ಒಟ್ಟಾರೆಯಾಗಿ ನೂರು ಪ್ರತಿಶತಕ್ಕೆ ಈ ರೀತಿಯಾಗಿ ಏನು ಮಾಡ್ತಿದ್ರು, ವಿಂಗಡಣೆ ಮಾಡ್ತಾ ಬರ್ತಿದ್ರು. ಓಕೆ, ಸೊ ಇದು ಪಿ ಎಸ್ ಟಿ ಆರ್ನ ಒಂದು ಸೆಲೆಕ್ಷನ್ ಕ್ರೈಟೇರಿಯಾ ಆಗಿರ್ತೈತಿ. ಸೊ ಹಾಗಾದ್ರೆ ವಯೋಮಿತಿ ಈ ಹಿಂದೆ ನೋಡ್ರಿ, ಈ ಸರಿ ವಯೋಮಿತಿ ಸಡಿಲಿಕೆ ಆಗಬಹುದು. ಓಕೆ, ಹಿಂದೆ ಜನರಲ್ಗೆ ನಲವತ್ತು, ಒ ಬಿ ಸಿ ನಲವತ್ತ್ಮೂರು, S C S T category one ಅವರಿಗೆ ನಲವತ್ತೈದು ಇತ್ತು. ಬಟ್ ಈ ಬಾರಿ ಏನಾದರೂ ವಿಳಂಬ ಆಗಿರೋದ್ರಿಂದ ಏಜ್ ರಿಲ್ಯಾಕ್ಸೇಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಏಜ್ ರಿಲ್ಯಾಕ್ಸೇಷನ್ ಆಗ್ಬೋದು, ಇದಕ್ಕೆ ನಾವು ಕಾದು ನೋಡೋಣ ಅಂತ. ಹಾಗಾದರೆ ಈ ಪಿ ಎಸ್ ಟಿ ಆರ್ ಏನಿದೆಲ್ಲ ಇದ್ರದ್ದು ಪಠ್ಯಕ್ರಮ ಹ್ಞೂ ಮತ್ತು ಏನು ಕಂಡು ಬರುತ್ತೆ, ಯಾವ್ಯಾವ ವಿಷಯಗಳು ಎಷ್ಟೆಷ್ಟು ಅಂಕಗಳಂತ ನೋಡೋಕೆ ಹೋದ್ವಿ ಅಂತಂದ್ರೆ ಮೊದಲು ಇದನ್ನು ಗಮನಿಸ್ಕೊಡ್ರಿ, ಆಮೇಲೆ ಎಲ್ಲ ಪರೀಕ್ಷೆಗಳ ಒಟ್ಟು ಪಠ್ಯಕ್ರಮಗಳನ್ನು ಒಂದೇ ಹಂತದಲ್ಲಿ ನಾವು ನೋಡ್ತಾ ಬರೋಣ ಅಂತ. ಜಿ ಕೆ ಸಾಮಾನ್ಯ ಜ್ಞಾನ ಏನಿದೆಯಲ್ಲ ಒಟ್ಟು ಹದಿನೈದು ಅಂಕಗಳು. ಇಲ್ಲಿ ಸಿ ಡಿ ಪಿ ಶೈಕ್ಷಣಿಕ ಮನೋವಿಜ್ಞಾನ, ಶಿಶು ಮನೋವಿಜ್ಞಾನ ಮತ್ತು ವಿಕಸನ ಇಪ್ಪತ್ತೈದು, ಕನ್ನಡ ಇಪ್ಪತ್ತು, ಇಂಗ್ಲೀಷ್ ಇಪ್ಪತ್ತೈದು, ವಿಜ್ಞಾನ ಇಪ್ಪತ್ತು, ಗಣಿತ ಇಪ್ಪತ್ತು ಮತ್ತು ಕಂಪ್ಯೂಟರ್ ಇಪ್ಪತ್ತೈದು. ಒಟ್ಟಾರೆಯಾಗಿ ನೂರ ಐವತ್ತು ಸ್ನೇಹಿತರೆ, ನೂರ ಐವತ್ತು. ಆಮೇಲೆ ಇದಕ್ಕೆ ಯಾವೆಲ್ಲ ಪುಸ್ತಕಗಳನ್ನ ನಾವು ತೆಗೆದುಕೊಳ್ಬೇಕು ಇದ್ರ ಕುರಿತಾಗಿ ಒಂದು ವಿಡಿಯೋ ನಾನು ಸಪ್ರೇಟಾಗಿ ಮಾಡ್ತಾ ಬರ್ತೀನಿ. ಆದರೆ ಮುಖ್ಯವಾಗಿ ನೋಡ್ರಿ, ಪಿ ಎಸ್ ಟಿ ಆರ್ ಆಗಿರೋದ್ರಿಂದ ನೀವು ಹತ್ತತ್ರ ಮೂರ್ ಮೂರನೇ ತರಗತಿಯಿಂದ ಎಂಟನೇ ತರಗತಿವರೆಗೆ, ಓಕೆ, ಎಂಟು ಅಥವಾ ಒಂಬತ್ತನೇ ತರಗತಿವರೆಗೂ ಕೂಡ ನೀವು ಈ ವಿಜ್ಞಾನ, ಗಣಿತ ಹಾಂ ಇದನ್ನು ಕವರ್ ಮಾಡಿದ್ರು ಕೂಡ ಸಾಕಾಗ್ತತಿ. ಓಕೆ, ಈವನ್ ಇಂಗ್ಲೀಷಲ್ಲೂ ಕೂಡ ಏನಪ್ಪ ಅಂದ್ರೆ ಆ ಪಾಠಗಳ ಹಿಂದಿನ ಏನು ಗ್ರಾಮರ್ ಇರ್ತೈತಿ, ಸೊ ಅದನ್ನು ಕೂಡ ನೀವು ಓದ್ಕೊಂಡ್ರು ಕೂಡ ಸಾಕಾಗ್ತತಿ. ಇನ್ನು ಸಾಮಾನ್ಯ ಜ್ಞಾನ ಅಂತ ಬಂದರೆ ಅವುಗಳ ರಿಲೇಟೆಡ್ ಒಂದು ಸಪ್ರೇಟ್ ನಾನು ವಿಡಿಯೋ ಮಾಡ್ತೀನಿ, ಯಾವ್ಯಾವ ಪಠ್ಯಪುಸ್ತಕಗಳು ಅಥವಾ ಏನು ಕಂಡು ಬರ್ತದೆ ಅಂತೇಳಿ. ಸದ್ಯ ಇದನ್ನೇ ಏನು ಅಂಕಗಳು ಮತ್ತು ಯಾವ ವಿಷಯಗಳು ಇದಾವ ಅನ್ನೋದನ್ನು ನಾವು ನೋಡ್ತಾ ಬರೋಣ ಅಂತ, ಸರಿನಾ? ಇನ್ನು G P S T R ಅಂತಂದರೆ ಏನು ಅದನ್ನು ನೋಡೋಣ. G P S T R ಅರ್ಹತೆ ಪಡಿಬೇಕು ಅಂತಂದ್ರೆ ಏನಾಗಿರಬೇಕು ಸ್ನೇಹಿತರೆ? Compulsory degree with B Ed ಆಗಿರಬೇಕು, ಡಿಗ್ರಿ ವಿತ್ ಬಿ ಎಡ್ ಆಗಿರಬೇಕು, ಇಲ್ಲ ಡಿಗ್ರಿ ಜೊತೆಗೆ ಡಿ ಎಡ್ ಆಗಿರಬೇಕು, D Ed with degree, D Ed with degree pass ಆಗಿರಬೇಕು. ಡಿ ಎಡ್ ಮಾಡಿಕೊಂಡು ಪಿ ಯು ಸಿ ಮೇಲೆ ಡಿ ಎಡ್ ಮಾಡಿರ್ತಾರೆ, ಆ P U C D Ed ಜೊತೆಗೆ ಏನಾಗಿರಬೇಕು, ಡಿಗ್ರಿ ಕಂಪಲ್ಸರಿ ಆಗಿರಬೇಕು. ಆಮೇಲೆ must and should T E T paper second ಆಗಿರಬೇಕು. ಸೊ ಹೆಂಗಾಗಿರ್ತದೆ ಅಂದ್ರೆ ಡಿಗ್ರಿ ಪ್ಲಸ್ ಬಿ ಎಡ್ ಆದವರು ಕೂಡ ಏನು ಮಾಡಬೇಕು, T E T paper second pass ಆಗಬೇಕು. ಇಲ್ಲವೇ ನೀವು ಡಿ ಎಡ್ ಮಾಡ್ಕೊಂಡಿರಿ ಅಂತಂದ್ರೆ ಅದ್ರ ಜೊತೆಗೆ ಡಿಗ್ರಿ ಪಾಸ್ ಆಗಿರಬೇಕು. ಓಕೆ, ಆಮೇಲೆ T E T paper second pass ಆಗಿರಬೇಕು. ಹೀಗಿದ್ರೆ ಮಾತ್ರ ನೀವು G P S T R ಬರೀಲಿಕ್ಕೆ ಅರ್ಹತೆ ಪಡ್ಕೊಂಡಿರ್ತೀರಿ. ಓಕೆ, ಹಾಗಾದರೆ ಇಲ್ಲಿ ವಯೋಮಿತಿ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ಜನರಲ್ಗೆ ನಲವತ್ತೆರಡು, ಒ ಬಿ ಸಿ ನಲವತ್ತೈದು ಇತ್ತು, S C S T category one ಅವರಿಗೆ ನಲವತ್ತೇಳು ಇದೆ. ಇಲ್ಲಿಯೂ ಕೂಡ ಮುಂಬರುವ ಹಂತಗಳಲ್ಲಿ ಏಜ್ ರಿಲ್ಯಾಕ್ಸೇಷನ್ಸ್ ಏನಾರ ಕೊಡಬಹುದು, ಅದನ್ನು ನಾವು ನೋಡೋಣ ಅಂತೀರಿ. ಇನ್ನು ಇಲ್ಲಿ ಯಾವ್ಯಾವ ವಿಷಯ ಶಿಕ್ಷಕರನ್ನು ಕರಿತಾ ಬರ್ತಾರೆ? ಸಮಾಜ ವಿಜ್ಞಾನ ಶಿಕ್ಷಕರು ಅಂತ ಕರಿತಾ ಬರ್ತಾರೆ, ಗಣಿತ ವಿಜ್ಞಾನ ಶಿಕ್ಷಕರು, ಆಂಗ್ಲ ಭಾಷಾ ಶಿಕ್ಷಕರು ಮತ್ತು ಜೀವ ವಿಜ್ಞಾನ ಶಿಕ್ಷಕರು. ಹ್ಞೂ ಈ ಹಿಂದೆ ಕರೆದಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಬರ್ತೇವೆ. ಓಕೆ, ಹಾಗಾದರೆ ಇಲ್ಲಿ ಸಿಲೆಬಸ್ ಏನೈತಿ, ಪಠ್ಯಕ್ರಮ ಅಂತ ನೋಡಕ್ಕೆ ಹೋದ್ವಿ ಅಂತಂದ್ರೆ ಗಮನಿಸ್ಕೋಬೇಕು, ಆಂಗ್ಲ ಭಾಷಾ ಶಿಕ್ಷಕರಿಗೆ ಮಾತ್ರ ಎರಡು ಪೇಪರ್ ರೀ, paper first and paper second ಎರಡೇ ಇದಾವೆ ಇವ್ರಿಗೆ. ಇನ್ನು ಉಳಿದಂತೆ ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ, ಜೀವ ವಿಜ್ಞಾನ ಮೂರು ಮೂರು ಏನು ಶಿಕ್ಷಕರು ಬರೀತಾರೆ ಅವರಿಗೆ ಒಟ್ಟು paper one and paper two, paper three ಇರ್ತತಿ. ಪೇಪರ್ ತ್ರೀ ಏನಾಗಿರ್ತತಿ, ಭಾಷಾ ಸಾಮರ್ಥ್ಯ, ಕನ್ನಡ ಭಾಷಾ ಸಾಮರ್ಥ್ಯ ಏನಿದೆ ಅಲ್ಲ, ಇದು ಮುಖ್ಯವಾಗಿ ಸಪ್ರೇಟಾಗಿ ಇವ್ರಿಗೆ ಕಂಡು ಬರ್ತತಿ. ಇದು ಆಂಗ್ಲ ಭಾಷಾ ಶಿಕ್ಷಕರಿಗೆ ಇರಂಗಿಲ್ಲ. ಇನ್ನು ಉಳಿದಿದ್ದು ಕಾಮನ್, ಪೇಪರ್ ಒನ್ ಎಲ್ರಿಗೂ ಕಾಮನ್ ಇರ್ತತಿ, ಪೇಪರ್ ಟು ಆಯಾ ವಿಷಯ ಶಿಕ್ಷಕರಿಗೆ ಸಂಬಂಧಪಟ್ಟಂಗೆ ಬದಲಾಗ್ತಾ ಬರ್ತೈತಿ. ಸೊ ಗಮನಿಸ್ಕೊಡ್ರಿ, ಸಮಾಜ ವಿಜ್ಞಾನ, ಜೀವ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ಶಿಕ್ಷಕರು ಪತ್ರಿಕೆ ಒಂದಕ್ಕೆ ಒಟ್ಟು ನೂರ ಐವತ್ತು ಅಂಕಗಳು, ಇದು ಕಾಮನ್. ಈವನ್ ಇಂಗ್ಲೀಷ್ನವರೆಗೂ ಕೂಡ ನೂರ ಐವತ್ತು ಅಂಕ ಕಾಮನ್ ಆಗಿರ್ತೈತಿ. ಪತ್ರಿಕೆ ಎರಡು ಅಂತ ಬಂದಾಗ ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರು ತಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳನ್ನು ಪಡಿತಾರೆ. ಇಲ್ಲಿ ಸ್ಪ್ಲಿಟ್ ಆಗುತ್ತೆ ಸ್ನೇಹಿತರೆ, ನೂರು ಪ್ಲಸ್ ಐವತ್ತು ಸೇರಿ ನೂರ ಐವತ್ತು, ನೂರು ಅಂಕಗಳು ಡಿಸ್ಕ್ರಿಪ್ಟಿವ್ ಆಗಿರ್ತೈತಿ, ಅಂದರೆ ಬರವಣಿಗೆ. ಹಾಂ, ಮೂರು ಮತ್ತು ನಾಲ್ಕು ಅಂಕಗಳ ಪ್ರಶ್ನೆಗಳು ಬರ್ತಾವೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ. ಗಣಿತ ವಿಜ್ಞಾನ ಎರಡು ಮೂರು ಅಂಕಗಳ ಪ್ರಶ್ನೆಗಳು ಬರ್ತಾವೆ. ಮತ್ತು ಐವತ್ತು ಮಾರ್ಕ್ಸಿಂದ ಏನಾಗಿರ್ತೈತಿ, ಎಮ್ ಸಿ ಕ್ಯೂಸ್ ಇರ್ತೈತಿ, ಎಮ್ ಸಿ ಕ್ಯೂಸ್ ಇರ್ತೈತಿ. ಟೋಟಲಿ ಸೇರಿ ನೂರ ಐವತ್ತು ಅಂಕ ಇದು. ಓಕೆ, ಇನ್ನು ಪೇಪರ್ ಮೂರೇನಿದೆಲ್ಲ ನಾನು ಆಗಲೇ ಹೇಳಿದಂತೆ ಭಾಷಾ ಸಾಮರ್ಥ್ಯ, ಕನ್ನಡ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಕೂಡ ಬರವಣಿಗೆನೇ ಇರ್ತೈತಿ, ಇಲ್ಲಿ ಕೂಡ ಬರವಣಿಗೆ ಇರ್ತೈತಿ, ಡಿಸ್ಕ್ರಿಪ್ಟಿವ್ ಆಗಿರ್ತೈತಿ, ಎಮ್ ಸಿ ಕ್ಯೂಸ್ ಅಲ್ಲ. ಟೋಟಲಿ ಎಷ್ಟು ಅಂಕಗಳಿಗೆ ಬರಿಬೇಕು? ನಾಲ್ಕುನೂರು ಅಂಕಗಳು ಸಮಾಜ ವಿಜ್ಞಾನ ಶಿಕ್ಷಕರು, ಜೀವ ವಿಜ್ಞಾನ ಶಿಕ್ಷಕರು ಮತ್ತು ಗಣಿತ ವಿಜ್ಞಾನ ಶಿಕ್ಷಕರು, ನಾಲ್ಕುನೂರು ಅಂಕಗಳು. ಇನ್ನು ಇಂಗ್ಲೀಷ್ ಶಿಕ್ಷಕರು ಅಂತ ಬಂದಾಗ ಎರಡೇ ಪತ್ರಿಕೆಗಳು ಬರ್ತಾವ. ಪತ್ರಿಕೆ ಒಂದು ನೂರ ಐವತ್ತು ಅಂಕ, ಪತ್ರಿಕೆ ಎರಡು ನೂರ ಐವತ್ತು, ಇಲ್ಲಿ ಕೂಡ ನೂರು ಪ್ಲಸ್ ಐವತ್ತು ಅಂತ ಇರ್ತೈತಿ. ಒಟ್ಟಾರೆ ಮುನ್ನೂರು ಅಂಕಗಳು ಕಂಡುಬರ್ತೈತಿ. Okay, so I hope clear ಅನ್ಕೊಂತೀನಿ. ಹಾಗಾದರೆ ನಾವು ನೆಕ್ಸ್ಟ್ ಮುಂದೆ ನೋಡೋಣ, ಪತ್ರಿಕೆ ಒಂದರಲ್ಲಿ ಯಾವೆಲ್ಲ ವಿಷಯಗಳು ಇಲ್ಲಿ ಕಂಡು ಬರ್ತಾವ ಅಂತ ನೀವು ನೋಡಕ್ಕೆ ಹೋದ್ರಿ ಅಂತಂದ್ರೆ ಗಮನಿಸ್ಕೊಳ್ಳಿ. ಕನ್ನಡ, ಸಾಮಾನ್ಯ ಕನ್ನಡ ಇಪ್ಪತ್ತೈದು, ಸಾಮಾನ್ಯ ಆಂಗ್ಲ ಭಾಷೆ ಇಪ್ಪತ್ತೈದು, ಮತ್ತು ಇಲ್ಲಿ G K with current affairs ಕೇಳ್ತಾ ಬರ್ತಾನೆ ಇಪ್ಪತ್ತೈದು. ಇನ್ನು ಶೈಕ್ಷಣಿಕ ವಿ ಮನೋವಿಜ್ಞಾನ ಮತ್ತು ವಿಕಸನ ಮತ್ತು ಬೋಧನಾ ವಿಧಾನ ಸೇರಿ ಒಟ್ಟು ಐವತ್ತು ಅಂಕಗಳಿಗೆ ಕಂಡು ಬರ್ತೈತಿ, ಐವತ್ತು ಅಂಕ. ಮೌಲ್ಯ ಮತ್ತು ಆರೋಗ್ಯ ಶಿಕ್ಷಣಗಳು ಹದಿನೈದು, ಗಣಕಯಂತ್ರ ಪ್ರಬುದ್ಧತೆ ಬಗ್ಗೆ ಕುರಿತಾಗಿ ಹತ್ತು, ಟೋಟಲಿ ನೂರ ಐವತ್ತು. ಈ ನೂರ ಐವತ್ತೇನೈತಲ್ಲ, ಸಮಾಜ ವಿಜ್ಞಾನ ಶಿಕ್ಷಕರು, ಗಣಿತ ವಿಜ್ಞಾನ ಶಿಕ್ಷಕರು, ಜೀವ ವಿಜ್ಞಾನ ಶಿಕ್ಷಕರು, ಈವನ್ ಇಂಗ್ಲೀಷ್ ಶಿಕ್ಷಕರು ಎಲ್ರಿಗೂ ಇದು ಕಾಮನ್ ಆಗಿರ್ತದೆ ರೀ. ಸೇಮ್ ನೂರ ಐವತ್ತು ಫಸ್ಟ್ ಪೇಪರ್. ಇನ್ನು ಪತ್ರಿಕೆ ಎರಡು ಅಂತ ಬಂದಾಗ ಗಮನಿಸ್ಕೋಬೇಕು, ಪತ್ರಿಕೆ ಎರಡರಲ್ಲಿ ಆಯಾ ವಿಷಯ ಶಿಕ್ಷಕರಿಗೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳು ನೂರ ಐವತ್ತು, ಅದರಲ್ಲಿ ಐವತ್ತು ಎಮ್ ಸಿ ಕ್ಯೂಸ್ ಇದ್ದರೆ ನೂರು ಡಿಸ್ಕ್ರಿಪ್ಟಿವ್ ಇರ್ತೈತಿ. ಓಕೆ, ನೂರು ಡಿಸ್ಕ್ರಿಪ್ಟಿವ್ ಇರ್ತೈತಿ, ನೆನ್ಪಿಟ್ಕೊಳ್ರಿ. ಕ್ಲಿಯರ್ ಆಯ್ತು? ಪತ್ರಿಕೆ ಎರಡರಲ್ಲಿ ಇಲ್ಲಿ ಬಹು ಆಯ್ಕೆ ಕೊಟ್ಟನ, ಬಹು ಆಯ್ಕೆ ಎಲ್ಲ ಡಿಸ್ಕ್ರಿಪ್ಟಿವ್ ಇರ್ತದೆ ಇದು, ಸರಿ. ಸೊ ಒಂದು ಗಮನಿಸ್ಕೋಬೇಕು, ಈ ನೂರ ಐವತ್ತರೊಳಗೆ ಕಂಪಲ್ಸರಿ ನೀವೇನಪ್ಪ ಅಂದ್ರೆ ಫಾರ್ಟಿ ಫೈವ್ ಪರ್ಸೆಂಟ್ ಅಂಕಗಳನ್ನು ಪಡಿಲೇಬೇಕು. ಅಂದ್ರೆ ಅರವತ್ತೇಳು ಮಾರ್ಕ್ಸ್ ಪಡೆಯುವಂಥದ್ದು ಕಡ್ಡಾಯವಾಗಿರ್ತೈತಿ ಪೇಪರ್ ಸೆಕೆಂಡ್ ಒಳಗಡೆ. ಹ್ಞೂ ಪೇಪರ್ ಸೆಕೆಂಡ್ ಒಳಗಡೆ ನೀವು ಏನು ಗಮನಿಸ್ಕೊಂತೀರಿ, forty five percent it means ಅರವತ್ತೈದು ಅಂಕಗಳನ್ನು ನೀವು ಕಡ್ಡಾಯವಾಗಿ ಗಳಿಸಲೇ, ಅರವತ್ತೇಳು ಪಾಯಿಂಟ್ ಐದು ಅರವತ್ತೇಳು ಪಾಯಿಂಟ್ ಐದು ಅಂಕಗಳನ್ನು ಕಡ್ಡಾಯವಾಗಿ ಗಳಿಸಲೇಬೇಕು ಪೇಪರ್ ಸೆಕೆಂಡ್ ಒಳಗೆ. ಅರ್ಥ ಆಯಿತು? ಸೊ ಹಾಗಾದರೆ ಇಲ್ಲಿ ಗಣಿತ ವಿಜ್ಞಾನ ಶಿಕ್ಷಕರು ಇದು ಕಾಮನ್ ರೀ. ಹ್ಞೂ ಇನ್ನು ಮೂರನೇದು ಭಾಷಾ ಸಾಮರ್ಥ್ಯ. ಭಾಷಾ ಸಾಮರ್ಥ್ಯ ಪತ್ರಿಕೆ ಏನಿದಲ್ರಿ, ಈ ಮೂರನೇ ಪತ್ರಿಕೆ ಯಾರಿಗೆಲ್ಲ ಅನ್ವಯ ಆಗತ್ತಂದ್ರೆ ಇಂಗ್ಲೀಷ್ ಭಾಷಾ ಶಿಕ್ಷಕರನ್ನು ಬಿಟ್ಟು ಉಳಿದಂಥ ಎಲ್ರಿಗೂ, ಅದು ಗಣಿತ ವಿಜ್ಞಾನ ಶಿಕ್ಷಕ ಆಗಿರ್ಬೋದು, ಸಮಾಜ ವಿಜ್ಞಾನ ಶಿಕ್ಷಕ ಆಗಿರ್ಬೋದು, ಜೀವ ವಿಜ್ಞಾನ ಶಿಕ್ಷಕ ಆಗಿರ್ಬೋದು. ಇಲ್ಲಿ ಸಾಮಾನ್ಯಕರಣಕ್ಕೆ ಸಂಬಂಧಪಟ್ಟಂಗೆ ಸಾಮರ್ಥ್ಯವನ್ನು ಅಳೆಯುವಂತಹ ಗಾದೆ ಮಾತುಗಳು, ಆಮೇಲೆ ಪ್ರಬಂಧ ಆಗಿರಬಹುದು, ಪತ್ರ ಬರೆಯುವಳಂಗೆ ಆಗಿರಬಹುದು, ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ ಆಗಿರ್ತೈತಿ. ಆಮೇಲೆ ಗದ್ಯ ಕೊಟ್ಟು ಪ್ರಶ್ನೆಗಳನ್ನು ಕೇಳ್ತಾ ಬರ್ತಾನೆ. ಒಟ್ಟು ನೂರು ಅಂಕಗಳಿಗಿರ್ತೈತಿ. ಈ ಪತ್ರಿಕೆ ಮೂರರಲ್ಲಿ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ನೀವು ಪಡಿಲೇಬೇಕು. ಅಂದ್ರೆ ಎಷ್ಟು? ಐವತ್ತು ಅಂಕ. ಐವತ್ತು ಅಂಕ ಮೂರನೇ ಪೇಪರ್ ಒಳಗೆ, ಎರಡನೇ ಪೇಪರ್ ಒಳಗೆ ಅರವತ್ತೇಳು ಪಾಯಿಂಟ್ ಐದು ಅಂಕಗಳನ್ನು ಪಡಿಲೇಬೇಕು, ಅರವತ್ತೇಳುವರೆ. ಇದು ನಾವು ನೋಡಿದ್ದು ಏನಾಗಿತ್ತು ಸ್ನೇಹಿತರೆ, G P S T R ಸಂಬಂಧಪಟ್ಟಂಗೆ ಮಾಹಿತಿಯಾಗಿತ್ತು. ಇನ್ನು ನೆಕ್ಸ್ಟ್ ಬರೋಣ, ಇದು ನಾನು ಆಗಲೇ ಹೇಳಿದಾದ್ರೆ H S T R. Okay, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಗೆ ಇಲ್ಲಿ compulsory degree with B Ed ಆಗಿರಲೇಬೇಕು. D Ed ಆದರೆ ಅರ್ಹತೆ ಇರಂಗಿಲ್ಲ, compulsory degree with B Ed ಆಗಿರಬೇಕು. ಇನ್ನು ಸ್ನಾತಕೋತ್ತರ ಪದವಿನೂ ಕೂಡ ಕೇಳಬಹುದು ಅನ್ನುವಂಥದ್ದು ಕಂಡು ಬರ್ತಾ ಇದೆ. Okay, M A, M S C, M Com, ಹಾಂ ಎಮ್ ಕಾಮ್ ಆ್ಯಕ್ಚುಲಿ ಇಲ್ಲ, M A M S C ನೋಡ್ತಾ ಬರ್ತೀರಿ. ಸೊ ಆದರೆ ಇದನ್ನು ಕಂಪಲ್ಸರಿ ಇನ್ನೂ ಮಾಡಿಲ್ಲ. ಹೊಸದಾಗಿ ಏನಾರು ಸಿ ಎಂಡ್ ರೂಲ್ಸ್ ಬಂದು ಅನ್ವಯ ಮಾಡಿದರೆ ಅಷ್ಟೇ ನೋಡಬೇಕು. ಅಟ್ ಪ್ರೆಸೆಂಟ್ ಮಾತ್ರ ಏನಿದೆ ರೀ, ಎಚ್ ಎಸ್ ಟಿ ಆರ್ ನೀವು ಬರೀಬೇಕು ಅಂದ್ರೆ ಡಿಗ್ರಿ ವಿತ್ ಬಿ ಎಡ್ ಆಗಿರಬೇಕು. ಇನ್ನು ಜನರಲ್ ಮತ್ತು ಒ ಬಿ ಸಿ ಅವರಿಗೆ ಫಿಫ್ಟಿ ಪರ್ಸೆಂಟು ಡಿಗ್ರಿ ಒಳಗೆ ಆಗಿರಬೇಕು. S C S T category ಮತ್ತು ಅಂಗವಿಕಲರು ಆ್ಯಕ್ಚುಲಿ ಫಾರ್ಟಿ ಫೈವ್ ಪರ್ಸೆಂಟ್ ಇದ್ದರೂ ನಡೀತೈತೆ ಅಂತ ಹೇಳಾಗ್ತಿತ್ತು. ಸೊ ಇದನ್ನು ನೋಡಬೇಕು. ಓಕೆ, ಹಾಗಾದರೆ ಇಲ್ಲಿ ಇಲ್ಲಿ ಗಮನಿಸ್ಕೊಳ್ರಿ ಏನ್ರಿ ಅಂತಂದ್ರೆ ಇಲ್ಲಿ ಕೂಡ ಪತ್ರಿಕೆ ಎರಡು ಇರ್ತಾವ್ರಿ. ಹಾಂ, ಒಂದು paper first common for every one, ಆದರೆ ಪತ್ರಿಕೆ ಎರಡು ಅನ್ನುವಂಥದ್ದು ಏನಾಗಿರ್ತೈತಿ, ಆಯಾ ವಿಷಯ ಶಿಕ್ಷಕರಿಗೆ ಸಂಬಂಧಪಟ್ಟಂಗೆ ಬದಲಾಗ್ತಾ ಬರ್ತೈತಿ. ಹಾಗಾದರೆ ಇಲ್ಲಿ ಯಾವ್ಯಾವ ಶಿಕ್ಷಕರನ್ನ ನಾವು ನೋಡ್ತಾ ಬರ್ತೀವಿ ಅಂತ ಕೇಳಿದ್ರೆ ಗಮನಿಸ್ಕೊಳ್ರಿ, ಇಲ್ಲಿ ಕನ್ನಡ ಶಿಕ್ಷಕರು ಕಂಡು ಬರ್ತಾರೆ, ಹ್ಞೂ ಆಮೇಲೆ ಇಂಗ್ಲೀಷ್ ಶಿಕ್ಷಕರು, ಹಿಂದಿ ಶಿಕ್ಷಕರು, ಇದಕ್ಕೆ ಸಂಬಂಧಪಟ್ಟಂಗೆ ಎಕ್ಸಾಮ್ಗಳು ನಡೀತಾವ. ಓಕೆ, ಆಮೇಲೆ ಕಲಾ ವಿಭಾಗ, ಕಲಾ ವಿಭಾಗಕ್ಕೆ ಸಂಬಂಧಪಟ್ಟಂಗೆ, ಇನ್ನು ದೈಹಿಕ ಶಿಕ್ಷಕರು, ದೈಹಿಕ ಶಿಕ್ಷಕರು, ಆಮೇಲೆ ಪಿ ಸಿ ಎಮ್ ಮತ್ತು ಸಿ ಬಿ ಝೆಡ್, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಏನಂದ್ರೆ ಪರೀಕ್ಷೆ ನಡೀತಾ ಬರ್ತದೆ. ಪೇಪರ್ ಫಸ್ಟು ಎಲ್ರಿಗೂ ಕಾಮನ್, ಪೇಪರ್ ಫಸ್ಟು ಏನಾಗಿದೆ ಎಲ್ರಿಗೂ ಕಾಮನ್ನು. ಪೇಪರ್ ಸೆಕೆಂಡ್ ಮಾತ್ರ ಏನಾಗಿರ್ತೈತಿ, ಆಯಾ ವಿಷಯಕ್ಕೆ ಸಂಬಂಧಪಟ್ಟಂಗೆ ಪ್ರಶ್ನೆಗಳಿರ್ತವೆ. ಕಂಪ್ಲೀಟ್ ಇದು ಸ್ನೇಹಿತರೆ ಎಮ್ ಸಿ ಕ್ಯೂಸ್ ಬೇಸ್ಡ್, ಬಹು ಆಯ್ಕೆಯ ಪ್ರಶ್ನೆಗಳಾಗಿರ್ತವೆ ಪೇಪರ್ ಒನ್ ಟು. ಓಕೆ, ಹಾಗಾದರೆ ಪೇಪರ್ ಒನ್ರಲ್ಲಿ ಇರುವಂಥ ವಿಷಯಗಳಂತ ಕೇಳಿದ್ರೆ ಸಾಮಾನ್ಯ ಜ್ಞಾನ ಇಪ್ಪತ್ತೈದು, ಶೈಕ್ಷಣಿಕ ಮನೋವಿಜ್ಞಾನ ಇಪ್ಪತ್ತೈದು, ಸಾಮಾನ್ಯ ಇಂಗ್ಲೀಷ್ ಜನರಲ್ ಇಂಗ್ಲೀಷ್ ಹನ್ನೆರಡು ಪ್ರಶ್ನೆಗಳು, ಕಂಪ್ಯೂಟರ್ ಸಾಕ್ಷರತೆ ಹದಿಮೂರು, ಮೆಂಟಲ್ ಎಬಿಲಿಟಿ ಇಪ್ಪತ್ತೈದು ಪ್ರಶ್ನೆಗಳು, ಟೋಟಲಿ ನೂರು ಪ್ರಶ್ನೆಗಳಾಗಿರ್ತೈತಿ ಪೇಪರ್ ಫಸ್ಟ್. ಪೇಪರ್ ಫಸ್ಟ್ ಎಲ್ರಿಗೂ ಕಾಮನ್. ಪೇಪರ್ ಸೆಕೆಂಡ್ ಏನಿರ್ತದೆ ಅದು ಕೂಡ ನೂರು ಪ್ರಶ್ನೆಗಳು, ನೂರು ಅಂಕ, ಎಮ್ ಸಿ ಕ್ಯೂಸ್ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕಂಡುಬರ್ತದೆ. ಓಕೆ, ನಾನು ಆಲ್ಮೋಸ್ಟ್ ಒಂಚೂರು ನಿಮ್ಗೆ ಫಾಸ್ಟಾಗಿ ಹೇಳ್ತಾ ಬಂದೆ ಅಂದ್ಕೊಂಡ್ರು ನೀವು ಅದನ್ನು ಇನ್ನೊಂದು ಸಲ ಸ್ಲೋ ಆಗಿ ಇಟ್ಕೊಂಡು ನೋಡ್ತಾ ಬನ್ನಿರಿ. ಓಕೆ, ಇದನ್ನ ಮುಖ್ಯ ಉದ್ದೇಶ ನಾನು ಏನಂದ್ರೆ ತೊಗೊಂಬರ್ತಾ ಇರೋದು ಏನ್ರಿ ಅಂತಂದ್ರೆ, ಸುಮಾರು ಜನ ಏನಂತಂದ್ರೆ ಯಾವ ಎಕ್ಸಾಮ್ಗೆ ಓದಬೇಕು ಅಂತ ಅಂದ್ಕೊಂಡಿರ್ತೀರಿ. ಓಕೆ, ಇಲ್ಲಿ ಒಂಚೂರು ಯಾವ್ಯಾವ ಕಾಮನ್ ಅದಾವ ಅನ್ನೋದನ್ನು ನಾವು ನೋಡ್ತಾ ಬರೋಣ. ಅಂದ್ರೆ ನಿಮ್ಗೆ ಒಂಚೂರು ಏನಾದರೂ ಒಂದು ಐಡಿಯಾ ಸಿಗತ್ತೆ ಅಲ್ರಿ. ಇಲ್ಲಿ ಗಮನಿಸ್ಕೊಡ್ರಿ ಏನಂತಂದ್ರೆ, ಈಗ ಇಲ್ಲಿ ಯಾರ್ಯಾರು ಯಾವ್ಯಾವ ಎಕ್ಸಾಮ್ಗಳಿಗೆ ಬರೀಲಿಕ್ಕೆ ಅರ್ಹತೆ ಐತಿ ಅಂತ ಗೊತ್ತಾಯಿತು, ಹೌದ್ರಿ? ಸೊ ಸೊ ಇದನ್ನು ನಾನು ಹೇಳಬೇಕಾಗದ. ಇದಕ್ಕಿಂತ ಮುಂಚೆ ಒಂದು ಈಗಂತೂ ಕ್ಲಿಯರ್ ಆಗ್ಯದ ಅನ್ಕೊಂತೀನಿ. ಯಾಕಂದ್ರೆ P S T R P S T R ಯಾರೆಲ್ಲ ಬರೀತಾ ಇದ್ರಿ ನಿಮ್ಗೆ ಏನಾಗಿರ್ಬೇಕು ಅಂದ್ರೆ ಡಿ ಎಡ್ ಆಗಿರಬೇಕು, T E T first pass ಆಗಿರಬೇಕು. ಇನ್ನು ಯಾರಾದರೂ G P S T R ಆಕಾಂಕ್ಷಿಗಳಿದ್ರಿ ನಿಮಗೇನಾಗಿರ್ಬೇಕು ರೀ, ಒಂದು B Ed plus T E T second pass ಆಗಿರಬೇಕು, ಇಲ್ಲವೇ D Ed plus degree plus T E T second pass ಆಗಿರ್ಬೇಕು. ಇನ್ನು ಎಚ್ ಎಸ್ ಟಿ ಆರ್ ಇದ್ರಿ ಅಂತಂದ್ರೆ H S T R, so ನೀವು degree plus B Ed at present, ಮುಂದೇನಾದ್ರು M A ಕೇಳ್ತಾನ ನೋಡೋಣ ಅಂತ. ಓಕೆ, ಸ್ನಾತಕೋತ್ತರ. ಹಾಗಾದರೆ ಇಲ್ಲಿ ಒಂದು ಕ್ಲಿಯರೆನ್ಸ್ ಏನ್ರಿ ಅಂತಂದ್ರೆ ಆಲ್ಮೋಸ್ಟ್ ಡಿ ಎಡ್ ಮಾಡ್ಕೊಂಡಂಥವ್ರು ಡಿಗ್ರಿ ಮಾಡ್ಕೊಂಡೇ ಮಾಡ್ಕೊಂಡಿರ್ತೀರಿ ಅಲ್ವಾ? ಸೊ ಆದರೆ ನೀವೇನ್ರಿ ಟಿ ಇ ಟಿ ಪಾಸ್ ಆಗಿರಿ ಫಸ್ಟ್ ಪೇಪರು ಅಂತಂದ್ರೆ ನೀವು ಇದಕ್ಕೆ ಫೋಕಸ್ ಮಾಡೋದು ಒಳಿತು. ಯಾಕಂದ್ರೆ ಎಚ್ ಕೆ ಭಾಗದೊಳಗೆ ಸಾಕಷ್ಟು ಪೋಸ್ಟ್ ಕಾಲ್ ಆಗ್ತಾ ಇದಾವೆ, ಸಂಪೂರ್ಣವಾಗಿ ಈ ಕಡೆ ನೀವು ಹೆಚ್ಚು ಗಮನ ಕೊಡ್ರಿ. ಓಕೆ, ಇನ್ second thing G P S T R ಅಂತ ಬಂದಾಗ ಈ ಸಲ ಸ್ವಲ್ಪ ಪೋಸ್ಟ್ ಕಡಿಮೆ ಇದಾವೆ, ಆದರೆ ಹೊಸದಾಗಿ ಏನ್ರ ಆ್ಯಡ್ ಮಾಡ್ತಾನ ನಾವು ಕಾದು ನೋಡಬೇಕು. ಇಲ್ಲಿ ಡಿ ಎಡ್ ಯಾರು ಮಾಡ್ಕೊಂಡಿರ್ತೀರಿ, ಡಿಗ್ರಿ ಆದಂಥವ್ರು ನೀವು ಈ ಕಡೆನೂ ಸ್ವಲ್ಪ ಗಮನ ಕೊಡ್ಬೋದು. ಆದರೆ ಏನಾಗತ್ತೆ, ಈ ಬರವಣಿಗೆ ವಿಭಾಗ ಅಂತ ಬಂದಾಗ ಆ ಕಡೆ ನೀವು ಸ್ವಲ್ಪ ಏನಪ್ಪ ಅಂದ್ರೆ ಹೆಚ್ಚಿನ ಒಂದು ಮಹತ್ವ ಕೊಡಬೇಕಾಗ್ತದೆ. ಓಕೆ, ಇನ್ನು ಎಚ್ ಎಸ್ ಟಿ ಆರ್ ಅಂತ ಬಂದಾಗ ಡಿಗ್ರಿ ವಿತ್ ಬಿ ಎಡ್ ಆಗಿರ್ತೈತಿ. ಇಲ್ಲಿ ಬರವಣಿಗೆ ಬರುವಂಥದ್ದು ಎಲ್ರಿ ಅಂದ್ರೆ ಜಿ ಪಿ ಎಸ್ ಟಿ ಆರ್ದಲ್ಲಿ ಮಾತ್ರ. ಇನ್ನು ಉಳಿದಂತಹ ಪಿ ಎಸ್ ಟಿ ಆರ್ ಆಗಲಿ ಎಚ್ ಎಸ್ ಟಿ ಆರ್ ಆಗಲಿ ಎಮ್ ಸಿ ಕ್ಯೂಸೇ ಇರ್ತದೆ ಅನ್ನೋದು ನೋಡ್ತಾ ಬರ್ತೀರಿ. ಇನ್ನು ಅದು G P S T R ಒಳಗೆ ಪೇಪರ್ ಸೆಕೆಂಡ್ ಮಾತ್ರ ಅಲ್ಲೇನು ಬರ್ತದೆ ರೀ, ಬರವಣಿಗೆ ಇದು ಬರವಣಿಗೆ ಬರ್ತದೆ, ಮತ್ತು ಈವನ್ ಪೇಪರ್ ಥರ್ಡ್ ಅದನ್ನು ನೋಡ್ತೀವಿ. ಹಾಗಾದರೆ ಈ ಎಲ್ಲ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂಗೆ ನಾವು ಯಾವುದು ಸಬ್ಜೆಕ್ಟ್ಗಳು ಕಾಮನ್ ಅದಾವ ಅಂತ ನೋಡಕ್ಕೆ ಹೋದ್ರೆ ಗಮನಿಸ್ಕೊಡ್ರಿ. ಪಿ ಎಸ್ ಟಿ ಆರ್ ಒಳಗೂ ಜಿ ಕೆ ಐತಿ, ಜಿ ಪಿ ಎಸ್ ಟಿ ಒಳಗೆ G K with current affairs ಐತಿ, ಎಚ್ ಎಸ್ ಟಿ ಒಳಗೆ ಜಿ ಕೆ ಐತಿ. ಓಕೆ, ಈ ಇದು ಪೇಪರ್ ಫಸ್ಟ್. ಓಕೆ, ಇದು ಪೇಪರ್ ಫಸ್ಟ್. ಇವೆಲ್ಲ ಎಕ್ಸಾಮ್ ಒಳಗೆ ಜಿ ಕೆ ಕಾಮನ್ ಬರ್ತೈತಿ, ಟಿ ಇ ಟಿ ಒಳಗೆ ಕಂಡು ಬರಂಗಿಲ್ಲ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ, ಈಗ ನೀವು ನೋಡ್ರಿ ಈ ಎಕ್ಸಾಮ್ಗಳು ಎರಡು ಎಕ್ಸಾಮ್ ಬರೀಬೇಕು ಅಂದ್ರೆ ಟಿ ಟಿ ಪಾಸ್ ಆಗಿರಿ ಅಂತಲೇ ಅರ್ಥ. ಓಕೆ, ಸದ್ಯ ಎಚ್ ಎಸ್ ಟಿ ಆರ್ಗೆ ಟಿ ಇ ಟಿ ಇಲ್ಲ, ಅದು ಗೊತ್ತಿರಲಿ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಎಲ್ಲ ಎಕ್ಸಾಮ್ಗಳಲ್ಲೂ ಬರ್ತೈತಿ. ಪಿ ಎಸ್ ಟಿ ಆರ್ ಅನ್ಕೊಳ್ರಿ, ಪಿ ಎಸ್ ಟಿ ಒಳಗೆ ಇಪ್ಪತ್ತೈದು ಅಂಕ, ಜಿ ಪಿ ಎಸ್ ಒಳಗೆ ಐವತ್ತು, ಎಚ್ ಎಸ್ ಟಿ ಆರ್ ಒಳಗೆ ಇಪ್ಪತ್ತೈದು. ಹ್ಞೂ ಆಮೇಲೆ ಟಿ ಇ ಟಿ ಒಳಗೆ ಪೇಪರ್ ಫಸ್ಟು ಮೂವತ್ತು, ಪೇಪರ್ ಸೆಕೆಂಡ್ ಮೂವತ್ತು. ಕನ್ನಡ ಅಂತ ಬಂದರೆ ಎಚ್ ಎಸ್ ಟಿ ಆರ್ ಒಳಗೆ ಬಿಟ್ಟರೆ ಎಲ್ಲ ಕಡೆ ಬರ್ತೈತಿ, ಹೌದಾ? ಕನ್ನಡ ಪಿ ಎಸ್ ಟಿ ಒಳಗೆ ಇಪ್ಪತ್ತು ಅಂಕಗಳು, ಜಿ ಪಿ ಎಸ್ ಟಿ ಆರ್ ಒಳಗೆ ಇಪ್ಪತ್ತೈದು, ಎಚ್ ಎಸ್ ಟಿ ಒಳಗಿಲ್ಲ. ಆಮೇಲೆ ಟಿ ಇ ಟಿ ಒಳಗೆ ಮೂವತ್ತು, ಫಸ್ಟ್ ಆ್ಯಂಡ್ ಸೆಕೆಂಡ್ ಪೇಪರ್ ಮೂವತ್ತು ಮೂವತ್ತು. ಇಂಗ್ಲೀಷ್ ಎಲ್ಲ ಪೇಪರ್ ಒಳಗೆ ಬರ್ತದೆ, ಪಿ ಎಸ್ ಟಿ ಒಳಗೆ ಇಪ್ಪತ್ತೈದು, ಹಿಂಗೆ ಆಮೇಲೆ ಜಿ ಪಿ ಎಸ್ ಟಿ ಆರ್ ಕೂಡ ಇಪ್ಪತ್ತೈದು, ಎಚ್ ಎಸ್ ಟಿ ಆರ್ ಹನ್ನೆರಡು, ಆಮೇಲೆ ಟಿ ಟಿ ಫಸ್ಟ್ ಒಳಗೆ ಮೂವತ್ತು ಮತ್ತು ಇಂಗ್ಲೀಷ್ ಒಳಗೆ ಮೂವತ್ತು ಕಂಡು ಬರ್ತೈತಿ. ಇನ್ನು ಅದೇ ರೀತಿಯಾಗಿ ನಾವು ವಿಜ್ಞಾನ ಅಂತ ನೋಡಿದಾಗ, ಓಕೆ, ಇದು ಪಿ ಎಸ್ ಟಿ ಆರ್ ಒಳಗೆ ನೋಡ್ತಾ ಬರ್ತೀರಿ ಟ್ವೆಂಟಿ ಮಾರ್ಕ್ಸು ವಿಜ್ಞಾನ ಮತ್ತು ಗಣಿತ. ಅದನ್ನು ಬಿಟ್ಟರೆ ನೀವು ಏನು ಅಂತಂದ್ರೆ ಪರಿಸರ ಅಧ್ಯಯನ ಮೂವತ್ತು ಅಂಕಗಳು ಅಂತೇಳಿ ಪರಿಸರ ಅಧ್ಯಯನ ಮೂವತ್ತು ಅಂಕ ನೋಡ್ತಾ ಬರ್ತೀವಿ. ಆಮೇಲೆ ಗಣಿತ ಏನಾಗಿರ್ತೈತಿ ಅಲ್ಲಿ ಮೂವತ್ತು ಅಂಕ ಇರ್ತೈತಿ ರೀ, ಇದು ಒಂಚೂರು ಕಾಮನ್ ಆಗ್ತೈತಿ. ಇನ್ನು ಕಂಪ್ಯೂಟರ್ ನೋಡ್ತಾ ಬಂದರೆ ಅಂದ್ರೆ ಪಿ ಎಸ್ ಟಿ ಆರ್ ಒಳಗೂ ಕಂಪ್ಯೂಟರ್ ಐತಿ, ಜಿ ಪಿ ಎಸ್ ಟಿ ಆರ್ ಒಳಗೂ ಹತ್ತು ಮಾರ್ಕ್ಸ್ ಐತಿ, ಈವನ್ ಎಚ್ ಎಸ್ ಟಿ ಆರ್ ಒಳಗೂ ಹತ್ತು ಮಾರ್ಕ್ಸ್ ಐತಿ, ಟಿ ಇ ಟಿ ಒಳಗೆ ಕಂಡು ಬರಂಗಿಲ್ಲ.
ಇನ್ನು ಎಕ್ಸ್ಟ್ರಾ ಒಂದು ಸಬ್ಜೆಕ್ಟ್ ನಾವು ಕವರ್ ಮಾಡ್ತೀವಿ ರೀ ಅಂದ್ರೆ ಅದು ಫಿಫ್ಟೀನ್ ಮಾರ್ಕ್ಸಿಗೆ ಆರೋಗ್ಯ ಮತ್ತು ಮೂಲ ಶಿಕ್ಷಣ G P S T R ಒಳಗೆ, ಹೌದಾ? ಈ ಆರೋಗ್ಯ ಮತ್ತು ಮೂಲ ಶಿಕ್ಷಣ ಒಂದು ಬಿಟ್ಟರೆ P S T R ಒಳಗಿರುವಂಥದ್ದು, G P S T R ಒಳಗಿರುವಂಥದ್ದು, A one H S T R ಒಳಗಿರುವಂಥ ಸಬ್ಜೆಕ್ಟ್ಗಳು almost same. ಇದ್ರೊಳಗೆ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ, ಹೌದಾ? ಇನ್ನು ಮೆಂಟಲ್ ಎಬಿಲಿಟಿ ಬರ್ತತಿ ಎಚ್ ಎಸ್ ಇದೊಂದು ಎಕ್ಸ್ಟ್ರಾ ಮೆಂಟಲ್ ಎಬಿಲಿಟಿ. ಇವೆರಡು ಏನಪ್ಪ ಅಂದ್ರೆ ಸಬ್ಜೆಕ್ಟ್ ಬೇರೆ ಆಗ್ತಾವೆ. ನಾನು ಒಟ್ಟಾರೆ ಏನು ಹೇಳಕ್ಕೆ ಹೋಗ್ತಿದ್ದೀನಿ ಅಂತಂದ್ರೆ ನಿಮ್ಮ ಪೊಟೆನ್ಷಿಯಲ್ ಯಾವುದ್ರಲ್ಲಿ ಹೆಚ್ಚಿದೆ ಅದನ್ನು ಗಮನಿಸ್ಕೊಳ್ರಿ. ಯಾರಾದರೂ ನೀವು ಡಿ ಎಡ್ ಆಗಿದ್ದೀರಿ, ಎಚ್ ಕೆ ವಿಭಾಗದವರು ಇದ್ದೀರಿ ಅಂತಂದ್ರೆ ಕಂಪ್ಲೀಟಾಗಿ ಹೆಚ್ಚು ಫೋಕಸ್ಸು ಪಿ ಎಸ್ ಟಿ ಆರ್ಗೆ ಮಾಡಿರಿ. ಅದ್ರ ಜೊತೆಗೆ ಇಲ್ಲೇನು ಮಹತ್ವ ಕೊಡ್ತೀರಿ ಜಿ ಪಿ ಎಸ್ ಟಿ ಆರ್ಗೂ ಅವೇ ಬರ್ತದೆ. ಪೇಪರ್ ಫಸ್ಟ್ ಆಲ್ಮೋಸ್ಟ್ ಕವರ್ ಆಗ್ತಾ ಬರ್ತದೆ ನಿಮಗೆ, ಒಂಚೂರು ಡೆಪ್ತಾಗಿ ಓದ್ತಾ ಹೋದ್ರಿ ಅಂತಂದ್ರೆ. ಓಕೆ, ಆದರೆ G P S T R ಪೋಸ್ಟ್ಗಳು ಕಡಿಮೆ ಇರೋದ್ರಿಂದ ಫಸ್ಟ್ ಫೋಕಸ್ಸು ಇದಕ್ಕೆ ಕೊಡ್ರಿ. ಇನ್ನು ಯಾರ್ದು ಡಿ ಎಡ್ ಫಸ್ಟ್ ಆಗಿಲ್ಲ, ನೀವೇನು ಮಾಡಬೇಕು, G P S T R ಮತ್ತು ಎಚ್ ಎಸ್ ಟಿ ಆರ್ಗೆ ಮಹತ್ವ ಕೊಡ್ರಿ. ಹ್ಞೂ G P S T R H S T R ಕಡೆ ಮಹತ್ವ ಕೊಡ್ರಿ, ಸರಿನಾ? ಸೊ ಇಲ್ಲಿ ಆಲ್ಮೋಸ್ಟ್ ಪೇಪರ್ ಫಸ್ಟ್ ಒಳಗಿರುವಂತಹ ಸಬ್ಜೆಕ್ಟ್ಗಳು ಕೆಲವೊಂದಿಷ್ಟೆಲ್ಲ ಕಾಮನ್ ಅದಾವ. ಮೆಂಟಲ್ ಎಬಿಲಿಟಿ ಇಲ್ಲಿ ಬರ್ತೈತಿ, ಇಲ್ಲಿ ಬಂದ್ರೆ ಆರೋಗ್ಯ ಮೂಲ ಶಿಕ್ಷಣ ಬರ್ತೈತಿ. ಇದನ್ನ ಬಿಟ್ಟರೆ ಉಳಿದಿದ್ದೆಲ್ಲ ಸೇಮ್ ಅಲ್ಲ, ಹೌದಲ್ರಿ? ಆಮೇಲೆ ಪೇಪರ್ ಸೆಕೆಂಡ್ ನೀವು ಏನಪ್ಪ ಅಂದ್ರೆ ಓದ್ತಾ ಬರ್ತೀರಿ. ಈಗ ನೀವು S S social teacher H S T R ಇದ್ದೀರಿ ಅಂತಂದ್ರೆ ಪೇಪರ್ ಸೆಕೆಂಡಿಗೆ ನೀವು ಇಲ್ಲಿ ಜಿ ಪಿ ಎಸ್ ಆರ್ಗೆ ಓದ್ತಾ ಬರ್ತೀರಿ. ಸೊ ಅದಿಲ್ಲಿ ಕವರ್ ಆಗ್ತೈತಿ. ಇಲ್ಲಿ ಬರವಣಿಗೆ ಇರ್ತೈತಿ ಪ್ಲಸ್ ಎಮ್ ಸಿ ಕ್ಯೂಸು. ಅಲ್ಲಿ ಏನು ಎಮ್ ಸಿ ಕ್ಯೂಸ್ ಪ್ರಯತ್ನ ಪಡ್ತೀರಿ ಎಚ್ ಎಸ್ ಟಿ ಆರ್ಗೂ ಕೂಡ ಹೆಲ್ಪ್ಫುಲ್ ಆಗ್ತೈತಿ. ಹ್ಞೂ ಈ ರೀತಿ ಕಂಡುಬರುತ್ತೆ. ಸೊ ಹೀಗೆ ನೀವು ಏನಪ್ಪ ಅಂದ್ರೆ ಒಂದು ಸರಿಯಾದಂತಹ ಯಾವುದು ನಿಮ್ಮದು ಫೋಕಸ್ ಚೆನ್ನಾಗಿ ಐತಿ ಅದ್ರ ಕಡೆ ಗಮನ ಕೊಟ್ಟು ಓದ್ಕೊತ ಬನ್ನಿರಿ. ಓಕೆ, ಈಗಾಗಲೇ ಏನಂತಂದ್ರೆ ಎಚ್ ಕೆ ವಿಭಾಗದೊಳಗೆ ಸಾಕಷ್ಟು ಪೋಸ್ಟ್ಗಳು ಬರ್ತಾವಂತ ಅಂತ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಬರ್ತೀವಿ. ಹಾಗಾಗಿ ಸೊ ಯಾರೆಲ್ಲ ಎಚ್ ಕೆ ವಿಭಾಗದಾಗ ಇರಿದ್ರಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಡಿ ಎಡ್ ಆಗಿ ಕೂತಿದ್ರಿ ಅವರು ಹೆಚ್ಚು ಏನಪ್ಪ ಅಂದ್ರೆ ಇದಕ್ಕೆ ಫೋಕಸ್ ಮಾಡಿರಿ. ಆರಾಮಾಗಿ ಏನಪ್ಪ ಅಂತಂದ್ರೆ ನೀವು ಈ ಸಲ ಒಂದು ಜಾಬ್ ಪಡಿಬಹುದು. ಓಕೆ, ಯಾಕಂತಂದರೆ ಎಚ್ ಕೆ ಭಾಗದೊಳಗೆ ಏನಪ್ಪ ಅಂದ್ರೆ ನಿಮಗೆ ಒಂದು ಮೊದಲ ಪ್ರಾಶಸ್ತ್ಯ ಇರೋದ್ರಿಂದ ಡೆಫಿನೆಟ್ಲಿ ಏನಪ್ಪ ಅಂದ್ರೆ ಇದು ನಿಮ್ಗೊಂದು ಜಾಬ್ ಪಾಟ್ ಆಗಿ ಪರಿಣಮಿಸ್ಲೈತಿ. ಇನ್ನು ಉಳಿದಂತೆ ಯಾರು ಟಿ ಟಿ ಆಗಿಲ್ಲ ಅಥವಾ ಟಿ ಟಿ ಕಡಿಮೆ ಇದ್ದರೆ ಅದನ್ನು ಅಪ್ಗ್ರೇಡ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ರಿ. ಯಾಕಂದ್ರೆ ಅಪ್ಕಮಿಂಗ್ ಡೇಸ್ ಒಳಗೆ ಟಿ ಟಿ ಮತ್ತೆ ಕಾಲ್ ಆಗ್ತಾ ಬರ್ತಾ ಇದೆ. ಟಿ ಟಿ ಈ ಸಲ ಏನಂತಂದ್ರೆ ಆನ್ಲೈನ್ ಅಂತ ಹೇಳಾಗ್ತಾ ಇದ್ದಾರೆ. ಸೊ ಆ್ಯಕ್ಚುಲಿ ನೋಡ್ರಿ, ಕೆಲವರೆಲ್ಲ ಏನು ಅನ್ಕೊಂತೀರಿ ಆಫ್ಲೈನ್ ಇದ್ದರೆ ಬೆಸ್ಟು. ಹೌದು, ಆಫ್ಲೈನ್ ಇದ್ದರೆ ಚಲೋ ಅಂತ ನಾವು ಅನ್ಕೋತೀವಿ. ಆದರೆ ಆನ್ಲೈನ್ ಎಲ್ಲ ಅಪ್ಗ್ರೇ ಅಪ್ಗ್ರೇಡ್ ಆಗ್ತಾ ಇದೆ. ಸೊ ಹಂಗಾಗಿ ಶಿಕ್ಷಕರು ಕೂಡ ಅಪ್ಗ್ರೇಡ್ ಆಗಲೇಬೇಕು. ಆನ್ಲೈನ್ಗಳಲ್ಲಿ ಇನ್ನೊಂದು ಬೆನಿಫಿಟ್ ನಿಮ್ಗೆ ಏನಂತಂದ್ರೆ ಅಪ್ ಟು ಸಬ್ಮಿಟ್, ಕೊನೆಗೆ ಸಬ್ಮಿಟ್ ಬಟನ್ ಒತ್ತುವರೆಗೂ ಕೂಡ ನೀವು ನಿಮ್ಮ ಆಪ್ಷನ್ಸ್ಗಳನ್ನು ಚೇಂಜ್ ಮಾಡ್ಲಿಕ್ಕೆ ಅವಕಾಶ ಐತಿ. ಅದನ್ನು ನೆನ್ಪಿಟ್ಕೊಳ್ರಿ. ಇನ್ನು ಟಿ ಟಿ ಫಸ್ಟ್ ಒಳಗೆ ಬಂದಾಗ ನೀವು ಐದು ಸಬ್ಜೆಕ್ಟ್ ನೋಡ್ತೀರಿ. ಕನ್ನಡ ಮೂವತ್ತು, ಇಂಗ್ಲೀಷ್ ಮೂವತ್ತು, ಶೈಕ್ಷಣಿಕ ಮನೋವಿಜ್ಞಾನ ಮೂವತ್ತು, ಗಣಿತ ಮೂವತ್ತು, ಪರಿಸರ ಅಧ್ಯಯನ ಮೂವತ್ತು. Okay, so T T paper first pass ಆದರೆ ಪಿ ಎಸ್ ಟಿ ಆರ್ಗೆ ಎಲಿಜಿಬಲ್. ಇನ್ನು ಪೇಪರ್ ಸೆಕೆಂಡ್ ಅಂತ ಬಂದಾಗ ನೀವು ಗಮನಿಸ್ಕೋಬೇಕು, ಇಲ್ಲಿ ನಾಲ್ಕು ಸಬ್ಜೆಕ್ಟ್ಗಳು, ಕನ್ನಡ ಮೂವತ್ತು, ಇಂಗ್ಲೀಷ್ ಮೂವತ್ತು, ಶೈಕ್ಷಣಿಕ ಮನೋವಿಜ್ಞಾನ ಮೂವತ್ತು, ಸಮಾಜ ವಿಜ್ಞಾನ ಶಿಕ್ಷಕರಾಗಿದ್ದರೆ ಅರವತ್ತು ಕ್ವಶನ್ಸು, ಗಣಿತ ವಿಜ್ಞಾನ ಶಿಕ್ಷಕರಾಗಿದ್ದರೆ ಅರವತ್ತು, ಟೋಟಲ್ ಇದು ಕೂಡ ನೂರ ಐವತ್ತಕ್ಕೆ. ಓಕೆ, ಇದನ್ನ ಏನಾರು ನೀವು ಪಾಸ್ ಆದ್ರಿ ಅಂದ್ರೆ G P S T ಆರ್ಗೆ ಎಲಿಜಿಬಲ್ ಆಗಿರ್ತೀರಿ. ಓಕೆ, I hope ನಿಮ್ಮೆಲ್ರಿಗೂ ಕ್ಲಿಯರ್ ಅನ್ಕೊತೀನಿ ಎಷ್ಟು ಸಬ್ಜೆಕ್ಟ್ಗಳು ಇಲ್ಲಿ ಕಾಮನ್ ಬರ್ತಾವ ಅಂತ ತಿಳ್ಕೊತೀರಿ. ಸೊ ಯಾ ಆಯಾ ಸಬ್ಜೆಕ್ಟ್ಗಳನ್ನು ಓದುವಾಗ ಸ್ವಲ್ಪ ಆಳವಾಗಿ ಸರಿಯಾಗಿ ತಿಳ್ಕೊತ ಬನ್ನಿರಿ, ಹೆಚ್ಚು ಹೆಚ್ಚು ರಿವೈಸ್ ಮಾಡ್ಕೊಳ್ರಿ, ಸ್ನೇಹಿತರಿದ್ದರೆ ಅವ್ರ ಜೊತೆಗೆ ಚರ್ಚೆ ಮಾಡ್ಕೊಳ್ರಿ, ಥಿಯರಿ ಕಂಪ್ಲೀಟಾಗಿ ಕರೆಕ್ಟಾಗಿ ಓದ್ಕೊಂಡು ಅದ್ರ ಮೇಲೆ ಓಲ್ಡ್ ಕ್ವಶನ್ ಪೇಪರ್ ಬಿಡಿಸ್ರಿ ಮತ್ತು ಮಾದರಿ ಪ್ರಶ್ನೆಗಳು ಎಮ್ ಸಿ ಕ್ಯೂಸ್ ಏನದಾವ ಅವುಗಳನ್ನು ಬಿಡಿಸ್ತಾ ಬನ್ನಿರಿ, ಸರಿನಾ? ಸೊ ಮತ್ತೆ ನಾವೇನಪ್ಪ ಅಂದ್ರೆ ಮುಂದಿನ ಇನ್ನೊಂದು ವಿಷಯದೊಂದಿಗೆ ನಾನು ಭೇಟಿ ಆಗ್ತಾ ಬರ್ತೀನಿ. ಸೊ ಈ ಎಲ್ಲ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಗೆ ಇಲಾಖೆ ಸೂಚಿಸಿರುವಂಥ ಪಠ್ಯಪುಸ್ತಕಗಳು, ಆಮೇಲೆ D S C R T ಅವರು ಏನಪ್ಪ ಅಂದ್ರೆ ಒಂದು ಕೆಲವೊಂದಿಷ್ಟು ಹೋದ ವರ್ಷ ಮಾದರಿ ಪುಸ್ತಕಗಳನ್ನು ಹೊರಡಿಸಿದ್ರು, ಅವುಗಳನ್ನು ನಾನು ನಿಮ್ಗೆ ಹಂಚ್ತಾ ಬರ್ತೀನಿ, ಅವುಗಳನ್ನು ಹೇಳ್ತಾ ಬರ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. Thank you ಸ್ನೇಹಿತರೆ. ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕ್ರಿ, ಅದಕ್ಕೆ ನಾನು ಉತ್ತರಿಸುವಂಥ ಪ್ರಯತ್ನ ಮಾಡ್ತೀನಿ. ಹ್ಞೂ ಎಲ್ರಿಗೂ ಧನ್ಯವಾದ. Thank you ಸ್ನೇಹಿತರೆ.